ಬೆಂಗಳೂರು ಉತ್ತರ ತಾಲೂಕು ಮಾದನಾಯಕನಹಳ್ಳಿ ಪ್ರಾಥಮಿಕ ಕೃಷಿ ಪತ್ತಿನ ಸಹಕಾರ ಸಂಘಕ್ಕೆ ನೂತನ ಅಧ್ಯಕ್ಷರಾಗಿ ಡಿಸಿ ಗಂಗಾಧರಗೌಡ ಮತ್ತು ಉಪಾಧ್ಯಕ್ಷರಾಗಿ ಕೆ ಕೆಂಪಮ್ಮ ಅವರನ್ನು ಅವಿರೋಧವಾಗಿ ಆಯ್ಕೆ ಮಾಡಲಾಯಿತು. ಶುಕ್ರವಾರ ನಡೆದ ಅಧ್ಯಕ್ಷ ಚುನಾವಣೆಯಲ್ಲಿ ಡಿಸಿ ಗಂಗಾಧರಗೌಡ ಅವರನ್ನು ಅಭ್ಯರ್ಥಿಯಾಗಿ ಬಹುಮತಗಳಿಂದ ನೂತನ ಅಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದರು. ವಿಧಾನ ಪರಿಷತ್ ಮಾಜಿ ಸದಸ್ಯರು ಇ ಕೃಷ್ಣಪ್ಪ ಅವರು ಆಗಮಿಸಿ ನೂತನ ಅಧ್ಯಕ್ಷ, ಉಪಾಧ್ಯಕ್ಷರನ್ನು ಅಭಿನಂದಿಸಿದರು. ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ನೂತನ ಅಧ್ಯಕ್ಷರು ಡಿಸಿ ಗಂಗಾಧರಗೌಡ, ಮುಂದಿನ ದಿನಗಳಲ್ಲಿ ಎಲ್ಲರಿಗೂ ವಿಶ್ವಾಸಕ್ಕೆ ತೆಗೆದುಕೊಂಡು ಬಡವರಿಗೆ ಅನುಕೂಲವಾಗುವಂತೆ ಕಾರ್ಯಕ್ರಮಗಳನ್ನು ರೂಪಿಸಿ ಸಂಘದ ಅಭಿವೃದ್ಧಿಗೆ ಶ್ರಮಿಸುತ್ತೇನೆ ಎಂದರು. ಈ ಸಂದರ್ಭದಲ್ಲಿ ಮಾಜಿ ವಿಧಾನ ಪರಿಷತ್ ಸದಸ್ಯರು ಇ ಕೃಷ್ಣಪ್ಪ, ನೂತನ ಅಧ್ಯಕ್ಷರು ಡಿಸಿ ಗಂಗಾಧರಗೌಡ, ಉಪಾಧ್ಯಕ್ಷರು ಕೆ ಕೆಂಪಮ್ಮ ಮತ್ತು ಸಂಘದ ನೂತನ ನಿರ್ದೇಶಕರುಗಳು ಹಾಗೂ ಅವರ ಅಭಿಮಾನಿಗಳು, ಮುಖಂಡರುಗಳು ಉಪಸ್ಥಿತರಿದ್ದರು.
ನಮ್ಮ ಹಿರಿಯರೆಲ್ಲ ಕಟ್ಟಿ ಬೆಳೆಸಿರತಕ್ಕಂಥ ಒಂದು ರೈತರದ ಒಂದು ಸಂಸ್ಥೆ, ಹೆಸರು ಹೇಳ್ದಂಗೆ ಸಹಕಾರ ಸಂಸ್ಥೆ ಅದು. ಎಲ್ಲರ ಸಹಕಾರದಿಂದ ನನ್ನನ್ನು ಇವತ್ತು ಒಂದು ಎಲ್ಲರೂ ಒಂದು ಬಹುಮತದಿಂದ ಅಥವಾ ಒಮ್ಮತವಾಗಿ ನನ್ನನ್ನು ಆಯ್ಕೆ ಮಾಡಿದ್ದಾರೆ. ರೈತರಿಗೆ ನನ್ನ ಒಂದು ಕಿಂಚಿತ್ತು ಒಂದು ಸ್ವಲ್ಪ ಇದನ್ನು ಬಾರ್ದಂಗೆ ನಾನು ನನ್ನ ಸೇವೆಯನ್ನು ಮಾಡ್ಕೊಂಡು ಹೋಗ್ತೀನಿ. ಇವತ್ತು ಎಲ್ಲರದು ಏನು ಹಿರಿಯರಿದ್ದಾರೆ, ಹಿರಿಯರು ಎಲ್ಲರ ಮಾರ್ಗದರ್ಶನದಲ್ಲಿ ನಡ್ಕೊಂಡು ಹೋಗ್ತೀನಿ. ಇದಂತೂ ಎಲ್ಲ ಪಕ್ಷಾತೀತವಾಗಿ ಎಲ್ಲರೂ ಸೇರ್ಕೊಂಡು ನಮ್ಮ ವೆಂಕಟಪ್ಪಣ್ಣವರು, ನಮ್ಮ ಮೂರ್ತಣ್ಣವರು, ಹನುಮಂತಣ್ಣವರು, ಮತ್ತು ನಮ್ಮ ತಿಮ್ಮಸಪ್ಪಣ್ಣವರು, ನಮ್ಮ ಇವರು ಬೈರೇಗೌಡರು, ನಮ್ಮ ಲಕ್ಷ್ಮೀದೇವಮ್ಮವರು, ಕೆಂಪಮ್ಮವರು ಉಪಾಧ್ಯಕ್ಷರು ಆಯ್ಕೆ ಆಗಿದ್ದಾರೆ.
ಕರೀರಿ, ಉಪಾಧ್ಯಕ್ಷ ಕರೀರಿ.
ಎಲ್ಲರದ್ದು ಸಹಕಾರದಿಂದ ನನಗೆ ಇವತ್ತು ಈ ಒಂದು ಗಾದಿ ಸಿಕ್ಕಿದೆ. ಇದನ್ನು ನಾನು ಒಂದು ಯಶಸ್ವಿಯಾಗಿ ನಡೆಸ್ಕೊಂಡು ಹೋಗ್ತೀನಿ. ಒಂದು ಬಡವರ್ಗಕ್ಕೆ ಒಳ್ಳೆಯದಾಗುವಂಥ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀನಿ.
ಮುಂದಿನ ಯೋಜನೆಗಳು?
ಯೋಜನೆ ಅಂತೇನಿಲ್ಲ, ಸಹಕಾರ ಅಂತಂದರೆ ನಿಮ್ಗೂ ಗೊತ್ತಿರಬೇಕು, ಅದನ್ನು ನಿಷ್ಕಲ್ಮಶವಾಗಿ ನಡ್ಸ್ಕೊಂಡು ಹೋಗಬೇಕು. ಆವಾಗ ಒಂದು ಒಳ್ಳೆ ಒಳ್ಳೆ ಸ್ಥಾನಕ್ಕೆ ಹೋಗುತ್ತೆ ನಮ್ಮ ಬ್ಯಾಂಕ್ ಅಂತ ಅಂದ್ಕೊಂಡಿದ್ದೀವಿ. ಅದಕ್ಕೆ ಎಲ್ಲರೂ ಸೇರಿ ಎಲ್ಲರ ಮಾರ್ಗದರ್ಶನದಲ್ಲಿ ಪ್ರಾಮಾಣಿಕ ಪ್ರಯತ್ನ ಮಾಡ್ತೀವಿ.
ಕಡೆದಾಗಿ ನಿಮ್ಮನ್ನ ಆಯ್ಕೆ ಮಾಡಿದ್ರೆ 11 ಜನಕ್ಕೆ ಏನು
ಎಲ್ರಿಗೂ ನಾನು ತುಂಬ ಹೃದಯದಿಂದ ಅವ್ರಿಗೆ ಆಭಾರಿಯಾಗಿದ್ದೀನಿ. ಅವ್ರಿಗೆ ಧನ್ಯವಾದಗಳು.
ತುಂಬ ಎಲ್ಲರಿಗೂ thanks. ಎಲ್ಲ ಏನಾದರೂ ಗೊತ್ತಿದ್ರೆ ಅವ್ರ ಕಡೆಯಿಂದಲೇ ನಾವು ಕೇಳ್ಕೊಂಡು ಮಾಡಬೇಕು. ಅಧ್ಯಕ್ಷರ ಮೇರೆಯಿಂದ ನಾವು ಮಾಡಬೇಕು ಅಂತ, ಒಳ್ಳೇದು ಮಾಡಬೇಕು.
Mendu News Network, ಸತ್ಯದ ಕನ್ನಡಿ.